ನಿನ್ ಕೊನೆ ಆಸೆ ಹೇಳ್ಬಿಡಪ್ಪ. ಎಷ್ಟು?
ಈ ಒಂದು ಹಳೆ FMನ ನಮ್ಮ ಫ್ರೆಂಡು ಕೊಟ್ಟಿದ್ದಾರೆ. ಇದನ್ನು ರೆಡಿ ಮಾಡಿಕೊಡು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಡ್ಯಾಮೇಜ್ ಆಗಿದೆ. ಇದನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡೋಣ. ಆನ್ ಮಾಡಿ ಚೆಕ್ ಮಾಡ್ತಾಯಿದ್ದೀನಿ. ಆನ್ ಆಗ್ತಾಯಿದೆ, ಬಟ್ ಸೌಂಡ್ ಬರ್ತಾ ಇಲ್ಲ. ನೋಡೋಣ ಏನಾಗಿದೆ ಅಂತ. ಈಗ ಓಪನ್ ಮಾಡಿ ಚೆಕ್ ಮಾಡೋಣ. ಮೇಲ್ಗಡೆ ಕವರ್ನ ಓಪನ್ ಮಾಡೋಣ. ನೋಡ್ಬೋದು, ಸ್ಪೀಕರ್ ವೈರ್ ಎಲ್ಲ ಕಟ್ಟಾಗಿದೆ. ಬನ್ನಿ, ಒಂದು ಸ್ಪೀಕರ್ ವೈರ್ನ ಕನೆಕ್ಟ್ ಮಾಡಿಬಿಟ್ಟು ಆಮೇಲೆ ಚೆಕ್ ಮಾಡೋಣ. ಇಲ್ಲಿರೋ ವೈರು ಚಿಕ್ಕಾಗಿರೋದ್ರಿಂದ ನಾನೊಂದು ಬೇರೆ ವೈರ್ನ ತಗೊಂಡು ಈ ಒಂದು ಸ್ಪೀಕರ್ನ ಕನೆಕ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ಕೇಬಲ್ನ ನಾವು ಸಾಲ್ಡ್ರಿಂಗ್ ಗನ್ನ ಯೂಸ್ ಮಾಡಿ ಕನೆಕ್ಟ್ ಮಾಡಬೇಕಾಗತ್ತೆ. ಬಟ್ ನನ್ನ ಹತ್ರ ಸಾಲ್ಡ್ರಿಂಗ್ ಗನ್ ಇಲ್ಲದ ಕಾರಣ ನಾನು ಹಂಗೇನೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಈ ಒಂದು ಕೇಬಲ್ನ ಕನೆಕ್ಟ್ ಮಾಡಬೇಕಾಗತ್ತೆ.
ಬನ್ನಿ, ಈಗ ಸ್ಪೀಕರ್ ವೈರ್ನ ಕನೆಕ್ಟ್ ಮಾಡಿ ಮುಗಿದಿದೆ. ಈಗ ಪವರ್ ಸಪ್ಲೈನ ಕೊಟ್ಟು ಆನ್ ಮಾಡಿ ಚೆಕ್ ಮಾಡೋಣ. ಸೌಂಡ್ ಆನ್ ಆಗಿದೆ, ಸೌಂಡ್ ಸ್ವಲ್ಪ ಸಿಕ್ಕಾಪಟ್ಟೆ ಕಡಿಮೆ ಬರ್ತಾಯಿದೆ. ಏನು ಕಾರಣಕ್ಕೆ ಅಂತ ಚೆಕ್ ಮಾಡಬೇಕಾಗತ್ತೆ. ನೋಡ್ಬೋದು, ಅಷ್ಟು ಸೌಂಡು ಕೇಳಿಸ್ತಾ ಇಲ್ಲ. ಈಗ ನೋಡ್ಬೋದು ನೀವು, ಸ್ಪೀಕರ್ ಹತ್ರಕ್ಕೆ ಹಿಡ್ದಿದ್ದೀನಿ. ಅದರಿಂದ ನಿಮಗೆ ಸ್ವಲ್ಪ, ಅದರಿಂದ ನಾನು ಸ್ಪೀಕರ್ ಏನೋ ಪ್ರಾಬ್ಲಮ್ ಇರಬೇಕು ಅಂತ ಮತ್ತೊಂದು ಸ್ಪೀಕರ್ನ ಕನೆಕ್ಟ್ ಮಾಡಿ ಚೆಕ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸ್ಪೀಕರ್ನ ಹಾಕಿ ನಾನು ಸೌಂಡನ್ನ ಚೆಕ್ ಮಾಡ್ತಾಯಿದ್ದೀನಿ. ಆ ಒಂದು ಸ್ಪೀಕರಲ್ಲಿ ಕೂಡ ಅಷ್ಟೇ ಕಡಿಮೆ ಸೌಂಡ್ ಬರ್ತಾಯಿದೆ, ಕೇಳಿಸ್ಕೋಬೋದು ಇಲ್ಲಿ. ಮತ್ತು ಏನಾಗಿದೆ ಅಂತ ವಾಲ್ಯೂಮ್ ಬಟನಲ್ಲಿ ಚೆಕ್ ಮಾಡಿದಾಗ ನನಗೆ ಗೊತ್ತಾಗಿದ್ದು ವಾಲ್ಯೂಮ್ ಬಟನ್ ಡ್ಯಾಮೇಜ್ ಆಗಿದೆ ಅಂತ. ಈ ಒಂದು ವಾಲ್ಯೂಮ್ ಬಟನ್ನ ನಾವು ರೀಪ್ಲೇಸ್ ಮಾಡಬೇಕಾಗತ್ತೆ. ನನ್ನ ಹತ್ರ ವಾಲ್ಯೂಮ್ ಬಟನ್ ಇಲ್ಲದ ಕಾರಣ ನಾನು ಡೈರೆಕ್ಟ್ ಮಾಡಿ ವರ್ಕ್ ಆಗುತ್ತಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಟೆಸ್ಟರ್ನ ಈ ರೀತಿ ಇಟ್ಟು ಇದನ್ನು ಶಾರ್ಟ್ ಮಾಡಿ ಈಗ ಚೆಕ್ ಮಾಡ್ತಾಯಿದ್ದೀನಿ. ನನಗೆ ಈಗ ಸೌಂಡು ಜೋರಾಗಿ ಬರ್ತಾಯಿದೆ.
ಈ ಒಂದು ವಾಲ್ಯೂಮ್ ಬಟನ್ನ ರಿಮೂವ್ ಮಾಡಿ ಡೈರೆಕ್ಟ್ ಯಾವ ರೀತಿ ವೈರ್ನ ಕನೆಕ್ಟ್ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಕಾಣ್ತಾ ಇರೋಂಥ ಗ್ರೀನು ಮತ್ತು ಯೆಲ್ಲೋ ವೈರ್ನ ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ. ಎರಡು ವೈರ್ನ ರಿಮೂವ್ ಮಾಡಿಕೊಂಡು ನಾವು ಈ ರೀತಿ ಇನ್ಸುಲೇಷನ್ನ ತಕ್ಕೊಂಡು ಡೈರೆಕ್ಟಾಗಿ ನಾವು ಎರಡನ್ನು ಕನೆಕ್ಟ್ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಾವು ವಾಲ್ಯೂಮ್ನ ಹೆಚ್ಚು ಕಡಿಮೆ ಮಾಡೋಕ್ಕೆ ಆಗೋದಿಲ್ಲ, FM work ಆಗುತ್ತೆ. ಈ ಒಂದು ಜಾಯಿಂಟ್ಗೆ ನಾವು ಇನ್ಸುಲೇಷನ್ ಟೇಪ್ನ ಹಾಕೋಣ. ಈ ರೀತಿ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ವಾಲ್ಯೂಮ್ ಬಟನ್ ವರ್ಕ್ ಆಗೋದಿಲ್ಲ. ರೀಪ್ಲೇಸ್ ಮಾಡಿದರೆ ಮಾತ್ರ ವಾಲ್ಯೂಮ್ ಬಟನ್ ವರ್ಕ್ ಆಗುತ್ತೆ.
Water, wind, coffee, charging ಇಂತಹ ಫೇಮಸ್ ಪರ್ಫಾರ್ಮ್ ಮಾಡಲು ಬರುತ್ತಿದ್ದಾರೆ. ಎಲ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮಾರ್ಚ್ 19ರಂದು ನಡೆಯಲಿದೆ RCB. Get a glimpse into the bold future of the RCB brand.
ಅಪ್ಪ, ನೀನ್ ಕೊನೆ ಆಸೆ ಹೇಳ್ಬಿಡಪ್ಪ. ಎಷ್ಟು ಹೇಳಿ ಇದ್ರು ಬ್ಯಾಟ್ರಿ ಬೇಕಪ್ಪ, ಹೇಳೋದಕ್ಕೆ ಬೇಕಪ್ಪ, ಎಲ್ಲವನ್ನು.